ನೋಡಿ ಸರ್, ಇಬ್ಬರು ಅಲ್ಲಾಡ್ಸೋರು ಅಲ್ಲಾಡ್ತಾ ಇಲ್ಲ, ನಮ್ಮ ಕೆಲಸ ನೋಡಿ ಸರ್, ಅಷ್ಟೇ ಕ್ವಾಲಿಟಿ ಇದೆ ಸರ್. ಸರ್ ಮೆಶ್ ವರ್ಕು ಏನು ಉದ್ದೇಶ ಮಾಡಿರೋದಂದರೆ ಸುತ್ತ ಅರಣ್ಯ ಪ್ರದೇಶ ಇರುವ ಕಾರಣಕ್ಕೆ ಅದರಿಂದ ನಾವು ಮೆಶ್ ವರ್ಕ್ ಮಾಡಿದ್ದೀವಿ ಸರ್.
ಹಾಂ ಹಾಂ ಓಕೆ
ಏನೇ ಕಾಡು ಪ್ರಾಣಿಗಳು ಏನೇ ಬರ್ದನೆ ದನ ಕುರಿ ಏನು ಬರ್ದನೆ ಕಾರಣಕ್ಕೆ ಹಾಕಿರೋ ಸರ್ ಇದು. ಇದು ಬಂದು ಸರ್ ನಾವು ಚೈನ್ ಲಿಂಕ್ ಮೆಶ್ ಮಾಡಿದ್ದೀವಿ ನೋಡಿ ಸರ್.
ಹಾಂ ಹಾಂ
ಇದು ನಾಲ್ಕು ಲೈನ್ ಮುಳ್ತಂತಿ ಹಾಕಿದ್ದೀವಿ ಸರ್, ಪೂರ್ತಿ ಸ್ಟ್ರಾಂಗ್ ಇದೆ ಸರ್ ಇದು.
ಓಕೆ ಹ್ಞೂ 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 ಹಾಂ ಹಾಂ
ಏನೇ ಯಾವುದೇ ಹೊಡೆದ್ರೂ ಆಚೆ ಬರ್ದಂಗೆ ಹೋಗುತ್ತೆ ಸರ್. ಸರ್ ಕಲ್ಲು ಅಂದರೆ ಸರ್ ಕೆಳಗೆ ಮೇಲಿಂದ ಕೆಳಗಡೆ ಒಂದೇ ಫಿನಿಶಿಂಗ್ ಇದೆ ಸರ್. ನಮ್ಮ ಬ ಕಲ್ಲು ಬಂದು ಹಸಿ ಕಲ್ಲಿದೆ, ಸುಡ್ಕಲ್ಲಿದೆ. ಆದರೂ ನಾವು ಸುಡ್ಕಲ್ಲು ಹಾಕಲ್ಲ, ಹಸಿ ಕಲ್ಲು ಹಾಕ್ತೀವಿ ಸರ್. ಹಸಿ ಕಲ್ಲು ಹಾಕೋದೇನು ಉದ್ದೇಶ ಅಂದರೆ ಸರ್, ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಬರಲ್ಲ, ಒಂದೇ ಥರ ಫಿನಿಶಿಂಗ್ ಇರುತ್ತೆ, ಕೆಳಗಡೆ ಮೇಲೆ ಒಂದೇ ಈಕ್ವಲ್ ಆಗಿರುತ್ತೆ ಸರ್ ಅದು. ಸರ್ ನಾವು ಬಂದು ಹಾಕೋದು ಇಲ್ಲಿ ಹಾಕಿರೋ ಟಾಟಾ ಹಾಕಿದ್ದೀವಿ.
ಓಕೆ
ಆಲ್ಮೋಸ್ಟು ರೈತರು ಕೇಳೋದು ಟಾಟಾ ಬೇಕಾ, ಮೈಕನ್ ಬೇಕಾ, ಸುಪ್ರೀಂ ಬೇಕಾ, ಡೋಲೋ ಸ್ಟ್ರಾಂಗ್ ಬೇಕಾ, ನಾನಾ ರೀತಿ ಹೇಳಿ ಪದಾರ್ಥ ನಾವು ಕೊಡ್ತೀವಿ ಸರ್. ಸ್ಟೋನ್ ಲಿಂಕ್ ವತಿಯಿಂದ ರೈತರಿಗೆ ಅತಿ ಕಮ್ಮಿ ಬೆಲೆಯಲ್ಲಿ ನಾವು ಮಂಡ್ಯ ಆಗಲಿ ಮದ್ದೂರಾಗಲಿ ಯಾರೂ ಕಮ್ಮಿ ಬೆಲೆಗೆ ಮಾಡ್ಕೊಡಲ್ಲ, ನಾವು ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀವಿ ಸರ್. ಎಲ್ಲರೂ ಕಾರ್ನರಲ್ಲಿ ಸಿಂಗಲ್ ಕಲ್ಲು ಹಾಕ್ತಾರೆ, ನಾವು ಡಬಲ್ ಕಲ್ಲು ಹಾಕ್ತೀವಿ. ಅದೇ ಸರ್, ಇದು ತಂತಿ ಬೇಲಿ ಆಲ್ಮೋಸ್ಟ್ ಎಲ್ಲ ಬೌಂಡ್ರಿಗೂ ಗ್ರಿಪ್ ಆಗಿರೋ ಡಬಲ್ ಕಲ್ಲೇ ಸರ್ ಇದು. ಹಂಗಾಗಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಸರ್ ಇದು ತಂತಿ ಬೇಲಿ ಸರ್. ಇಷ್ಟು ವರ್ಷ ವ್ಯಾರಂಟಿ ಅಂದರೆ ನಮ್ಮದು ಸುಮಾರು ಮೂವತ್ತೈದಿಂದ ನಲ್ವತ್ತು ವರ್ಷ ನಾನು ವ್ಯಾರಂಟಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಏನೇ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದ್ರೂ ಅದು ನಾನು ಗ್ಯಾರಂಟಿ ಸರ್.
ಹ್ಞೂ ಹ್ಞೂ
ಏನೇ ಫ್ರೀ ಸರ್ವಿಸ್ ಮಾಡಿಕೊಡ್ತೀನಿ ಸರ್ ನಾನು.
ಓಕೆ ಸೂಪರ್.
ಏನೇ ಒಂದಿಷ್ಟು ಪ್ರಾಬ್ಲಮ್ ಬರಲ್ಲ, ಆಲ್ಮೋಸ್ಟ್ ಏನೇನು ವಿತ್ ಕೆಲಸ ಪ್ರಾ ಕೆಲಸ ಬಂದರೆ ನಾನು ಫ್ರೀಯಾಗಿ ಮಾಡ್ಕೊಡ್ತೀನಿ sir.
ಹ್ಞೂ ಹ್ಞೂ Okay super sir.
Sir ನಮ್ಮದು ನಮ್ಮ ಆಫೀಸಿಗೆ ವಿಸಿಟ್ ಮಾಡಬೇಕಂದ್ರೆ ನಮ್ಮ ಬಂದು ಸ್ಟೋನ್ ಲಿಂಕು ಯಾರೇ ವಿಚಾರಿಸಿದ್ರು ಮದ್ದೂರಲ್ಲಿರೋದು ಯಾರಾಗಿ ವಿಚಾರಿಸಿದ್ರು ಸ್ಟೋನ್ ಲಿಂಕ್ ಕಂಪ್ನಿ ಅಂತ ಹೇಳಿದ್ರೆ ಹೇಳ್ತಾರೆ ಸರ್.
Maddur. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ರವಿ ಕಿರಣ್ ಅವರ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಮದ್ದೂರಲ್ಲಿದ್ದೀನಿ. ಅಂದರೆ ಫೆನ್ಸಿಂಗ್ ವರ್ಕ್ಗೆ ತುಂಬ ಫೇಮಸ್ ಆಗ್ತಿದೆ ನಮ್ಮ ಇಡೀ ಕರ್ನಾಟಕದಲ್ಲಿ. ಸುಮಾರು ಜನ ಫೆನ್ಸಿಂಗ್ ವರ್ಕ್ ಮಾಡ್ತಾರೆ, ಆದರೆ ಕೆಲವೊಂದಿಷ್ಟು ಕಂಪ್ನಿಗಳು ಮಾತ್ರ ತುಂಬ ಜೆನ್ಯೂನ್ ಆಗಿ ವರ್ಕ್ ಮಾಡ್ತಾರೆ. ಸೊ ಅಂಥ ಕಂಪ್ನಿಗೆ ನಾನು ಇವತ್ತು ಬಂದಿದ್ದೀನಿ. ನೋಡೋಣ ಇಲ್ಲಿ ಯಾವ ರೀತಿಯೆಲ್ಲ ವರ್ಕ್ ಇರುತ್ತೆ, ಯಾವ ರೀತಿಯೆಲ್ಲ ಪ್ರಾಜೆಕ್ಟ್ಸ್ ಇರುತ್ತೆ, ಏನೆಲ್ಲ ಅಮೌಂಟ್ ಇರುತ್ತೆ, ಜೊತೆಗೆ ಎಲ್ಲೆಲ್ಲೆಲ್ಲ ವರ್ಕ್ ಮಾಡ್ತಾರೆ, ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಹಾಗಾದರೆ ನಮ್ಮ ಜೊತೆ ಇವತ್ತು ಸ್ಟೋನ್ ಲಿಂಕ್ ಓನರ್ ಆದಂತಹ ಪ್ರಕಾಶ್ ಸರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ನಮ್ಮ ಅವರ ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್, ನನ್ನ ಹೆಸರು ಪ್ರಕಾಶ್ ಅಂತೇಳಿ. ನಮ್ಮದು ಸ್ಟೋನ್ ಲಿಂಕು ಕಂಪ್ನಿ ಕಡೆಯಿಂದ ಬಂದಿದ್ದೀವಿ. ಸುಮಾರು ಮುನ್ನೂರು ನಾನ್ನೂರು ಕೆಲಸಗಳು ಮಾಡಿದ್ದೀವಿ, ಪ್ರಾಜೆಕ್ಟ್ಗಳು ಮಾಡಿದ್ದೀವಿ ಸರ್. ಸುಮಾರು ಹತ್ತರಿಂದ ಹನ್ನೆರಡು ವರ್ಷ ಸರ್ವಿಸ್ ಇದೆ ಸರ್. ಈಗೂ ಸರ್ವಿಸ್ ಮಾಡ್ತಾಯಿದ್ದೀವಿ ಸರ್.
Okay super. ನೋಡಿ ವೀಕ್ಷಕರೇ, ಸುಮಾರು ಮುನ್ನೂರಿಂದ ನಾನ್ನೂರು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ದಾರೆ. ಹತ್ತರಿಂದ ಹನ್ನೆರಡು ವರ್ಷ ಇವರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ಹಾಗಾಗಿ ಇವ್ರನ್ನ ನಂಬಿ ನೀವು ಕೆಲಸ ಕೊಡ್ಬೋದು. ಸರ್ ಇವತ್ತು ಸ್ಪೆಷಲ್ ಆಗಿ ಈ ಹೊಲದಲ್ಲಿ ಏನು ಮಾಡಿದ್ದೀರಾ ಅಂತ?
ಈ ಹೊಲದಲ್ಲಿ ಏನು ಮಾಡಿದ್ದೀವಿ ಅಂದರೆ ಸರ್, ನಾವು ಬಂದು ಚೈನ್ ಲಿಂಕ್ ಮೆಶ್ ಮಾಡಿದ್ದೀವಿ ಸರ್.
ಓಕೆ
ಆರಿಂದ ಏಳು ಏಳು ಎಕರೆ ಜಮೀನಿಗೆ ಪೂರ್ತಿ ಕಂಪ್ಲೀಟ್ ಮಾಡಿದ್ದೀವಿ sir. Chain link mesh ಮಾಡಿದ್ದೀವಿ ಸರ್.
okay ಆರಿಂದ ಏಳು ಎಕರೆ ತೋರಿಸಿ ನಮ್ಮ ವೀಕ್ಷಕರಿಗೆ ನೋಡಿ, ಫುಲ್ ಆರರಿಂದ ಏಳು ಎಕರೆ ಮೆಶ್ ವರ್ಕ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ ನೋಡ್ತಿರೋದು. ಒಂದು ಲೈನ್ ಫುಲ್ ಸಗದ ಮಾಡಿದ್ದಾರೆ ನೋಡಿ, ಇಲ್ಲಿ ತೋರಿಸ್ರಿ.
ಎಸ್ ಸರ್, ಈಗ ಟೋಟಲ್ ಏನೆಲ್ಲ ವರ್ಕ್ ಮಾಡ್ತೀರಂತ ನಿಮ್ಮದು?
ಸರ್, ನಾವು ಏನೆಲ್ಲ ವರ್ಕ್ ಮಾಡ್ತೀವಿ ಅಂದರೆ ತಂತಿ ಬೇಲಿ ಮಾಡ್ತೀವಿ, ಚೈನ್ ಲಿಂಕ್ ಮಾಡ್ತೀವಿ, ಸ್ಟೋನ್ ಲಿಂಕ್ ವರ್ಕ್ ಮಾಡ್ತೀವಿ. ಹೌದು ಸರ್, ನಾನಾ ರೀತಿ ಅವ್ರು ಹೇಳ್ದಂಗೆ ಕೆಲಸಗಳು ಮಾಡ್ತೀವಿ sir.
Okay, ಎಲ್ಲೆಲ್ಲಿ ವರ್ಕ್ ಮಾಡ್ತೀರಾ sir?
Sir, all all round Karnataka ಎಲ್ಲಿ ಯಾವುದೇ ಜಿಲ್ಲೆ ಆದ್ರೂ ಯಾವುದೇ ತಾಲೂಕು ಆದ್ರೂ ಎಲ್ಲಿ ಕರೆದ್ರೂ ಕೆಲಸ ಮಾಡ್ತಾ ಕೊಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ Okay, super. ವೀಕ್ಷಕರೇ, ನಾನು ಆಗಲೇ ಹೇಳ್ದಂಗೆ ಸುಮಾರು ಜನ ವರ್ಕ್ ಮಾಡ್ತಿದ್ದಾರೆ ಈ ಥರ ಫೆನ್ಸಿಂಗ್ ವರ್ಕು. ಸೊ ಮೋಸ ಹೋಗಬೇಡಿ, ಜೆನ್ಯನ್ ಇರೋ ಕಂಪ್ನಿಗೆ ಬನ್ನಿ, ನೋಡೋಣ ಏನೆಲ್ಲ ಅಮೌಂಟ್ ಇರುತ್ತೆ, ಏನೇನು ಸೈಜಸ್ ಕಲ್ಲಿರುತ್ತೆ, ಯಾವ್ಯಾವ ತಂತಿಗಳನ್ನು ಬಳಸಿರ್ತಾರೆ, ಜೊತೆಗೆ ಓವರಾಲ್ ಕರ್ನಾಟಕಕ್ಕೆ ಎಷ್ಟೆಲ್ಲ ಚಾರ್ಜ್ ಮಾಡ್ತಾರೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಬನ್ನಿ ಸರ್, ಹೋಗೋಣ, ತೋರಿಸ್ತೀರಾ?
ಹಾಂ, ಬನ್ನಿ ಸರ್.
ಸರ್, ಇಲ್ಲಿ ಮೆಶ್ ವರ್ಕ್ ಯಾಕೆ ಮಾಡಿದ್ದೀರಾ ಅಂತ?
ಸರ್, ಮೆಶ್ ವರ್ಕು ಏನು ಉದ್ದೇಶ ಮಾಡಿರೋದಂದರೆ ಸುತ್ತ ಅರಣ್ಯ ಪ್ರದೇಶ ಇರುವ ಕಾರಣಕ್ಕೆ ಅದರಿಂದ ನಾವು ಮೆಶ್ ವರ್ಕ್ ಮಾಡಿದ್ದೀವಿ ಸರ್. ಏನೇ ಕಾಡು ಪ್ರಾಣಿಗಳು ಏನೇ ಬರ್ದನೆ ದನ ಕುರಿ ಏನು ಬರ್ದನೆ ಕಾರಣಕ್ಕೆ ಹಾಕಿರೋ ಸರ್ ಇದು. ಇದು ಬಂದು ಸರ್ ನಾವು ಚೈನ್ ಲಿಂಕ್ ಮೆಶ್ ಮಾಡಿದ್ದೀವಿ ನೋಡಿ ಸರ್. ಇದು ನಾಲ್ಕು ಲೈನ್ ಮುಳ್ತಂತಿ ಹಾಕಿದ್ದೀವಿ ಸರ್.
ಓಕೆ ಹ್ಞೂ ಹ್ಞೂ ಹ್ಞೂ
ಪೂರ್ತಿ ಸ್ಟ್ರಾಂಗ್ ಇದೆ ಸರ್ ಇದು. ಏನೇ ಯಾವುದೇ ಹೊಡೆದ್ರೂ ಆಚೆ ಬರ್ದಂಗೆ ಹೋಗುತ್ತೆ ಸರ್.
ಹಾಂ ಹಾಂ ಓಕೆ, ನಾಲ್ಕು ಲೇಯರ್ ಹಾಕಿದ್ದೀರಾ ಮುಳ್ಳು ತಂತಿನ.
ಅಷ್ಟು ತುಂಬ ಹೌದು ಸರ್, ಅಷ್ಟು ಕ್ವಾಲಿಟಿ ಇದೆ ಸರ್ ನಮ್ಮದು.
Okay, super. Yes sir. Sir, ಇದು ತಂತಿ ಯಾವ ಇದಿರುತ್ತೆ ಸರ್, ಅಂದರೆ ಯಾವ ಬ್ರ್ಯಾಂಡ್ ಇರುತ್ತೆ ಅಂತ?
ಸರ್, ನಮ್ಮದು ಬ್ರ್ಯಾಂಡ್ ಬಂದು ಟಾಟಾದಿರುತ್ತೆ, ಮೈಕಾನ್ ಇರುತ್ತೆ, ಡುಲಾ ಸ್ಟ್ರಾಂಗ್ ಇರುತ್ತೆ.
ಓಕೆ
ಅವ್ರಿಗೆ ಏನು ಹೇಳ್ತಾರೋ ಅವು ಪದಾರ್ಥ ನಾವು ಹಾಕ್ಕೊಡ್ತೀವಿ ಸರ್.
ಓಕೆ, ಅಂದರೆ ನೀವು ಬಳಸುವಂಥ ಮಟೀರಿಯಲ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳ್ತೀರಾ?
ತುಂಬ ಸ್ಟ್ರಾಂಗ್ ಇದೆ ಸರ್.
ಸರ್, ಈಗ ತಂತಿ ಬಗ್ಗೆ ತಿಳಿಸ್ಕೊಟ್ರಿ ಸರ್, ತುಂಬ ಅಂದರೆ ಕ್ವಾಲಿಟಿ ಇರೋ ತಂತಿಗಳನ್ನೇ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರಿ. ಜೊತೆಗೆ ಇವರು ನೋಡಿ ಈ ಮುಳ್ಳು ತಂತಿನ ನಾಲ್ಕು ಲೇಯರ್ ಹಾಕ್ತಾರೆ, ಎಲ್ಲೂ ನೋಡಿಲ್ಲ ನಾನು ಆ್ಯಕ್ಚುಲಿ. ಇವರು ನಾಲ್ಕು ಲೇಯರು ಫುಲ್ ಮೆಶ್ಶಿಗೆ ಹಾಕ್ತಾರೆ ಅಂದರೆ ಸೂಪರು. ಜೊತೆಗೆ ಮೇಲ್ಗಡೆ ನೋಡಿ, ಇದು ಯಾವುದೇ ಪ್ರಾಣಿಗಳು ಹಾರು ಬಂದರೂ ಕೂಡ ಅವರಿಗೆ ಏನೋ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ ಸರ್. ಎಸ್, ಈಗ ತಂತಿ ಬಗ್ಗೆ ಹೇಳ್ಕೊಟ್ರಿ, ಕಲ್ ಬಗ್ಗೆ ಹೇಳಿ ಸರ್.
ಸರ್, ಕಲ್ಲು ಅಂದರೆ ಸರ್ ಕೆಳಗೆ ಮೇಲಿಂದ ಕೆಳಗಡೆ ಒಂದೇ ಫಿನಿಶಿಂಗ್ ಇದೆ ಸರ್. ನಮ್ಮ ಬ ಕಲ್ಲು ಬಂದು ಹಸಿ ಕಲ್ಲಿದೆ, ಸುಡ್ಕಲ್ಲಿದೆ. ಆದರೂ ನಾವು ಸುಡ್ಕಲ್ಲು ಹಾಕಲ್ಲ, ಹಸಿ ಕಲ್ಲು ಹಾಕ್ತೀವಿ ಸರ್. ಹಸಿ ಕಲ್ಲು ಹಾಕೋದೇನು ಉದ್ದೇಶ ಅಂದರೆ ಸರ್, ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಬರಲ್ಲ, ಒಂದೇ ಥರ ಫಿನಿಶಿಂಗ್ ಇರುತ್ತೆ, ಕೆಳಗಡೆ ಮೇಲೆ ಒಂದೇ ಈಕ್ವಲ್ ಆಗಿರುತ್ತೆ ಸರ್ ಅದು.
ಓಕೆ, ಸೂಪರ್.
ತುಂಬ ಕ್ವಾಲಿಟಿ ಇದೆ ಸರ್.
ಎಸ್ ಸರ್, ನೋಡ್ತಿರ್ಬೋದು ವೀಕ್ಷಕರೇ, ನೀವು ಒಂದು ಕಲ್ಲನ್ನ ತೋರಿಸ್ತಾ ಇದೀವಿ. ಇದು ಒಂದೇ ಕಲ್ಲಲ್ಲ, ಸುಮಾರು ಕಲ್ಲುಗಳು ಮೆಜರ್ಮೆಂಟ್ ಜೊತೆಗೆ ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ ನೋಡಿ ಸರ್. ಈಗ ಸುಮಾರು ನೋ ವಿಡಿಯೋಗಳಲ್ಲಿ ಬಂದಿರುತ್ತೆ ಸರ್, ರೈತರು ಕನ್ಫ್ಯೂಸ್ ಆಗಿರ್ತಾರೆ ಯಾವ್ಯಾವ ಬ್ರ್ಯಾಂಡ್ ತಂತಿಗಳು ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ನೀವು ಯಾವ ಬ್ರ್ಯಾಂಡ್ನ ಸಜೆಸ್ಟ್ ಮಾಡ್ತೀರಾ ಸರ್?
ಸರ್, ನಾವು ಬಂದು ಹಾಕೋದು ಇಲ್ಲಿ ಹಾಕಿರೋ ಟಾಟಾ ಹಾಕಿದ್ದೀವಿ.
ಓಕೆ
ಆಲ್ಮೋಸ್ಟು ರೈತರು ಕೇಳೋದು ಟಾಟಾ ಬೇಕಾ, ಮೈಕಾನ್ ಬೇಕಾ, ಸುಪ್ರೀಂ ಬೇಕಾ, ಡೋಲಾ ಸ್ಟ್ರಾಂಗ್ ಬೇಕಾ, ನಾನಾ ರೀತಿ ಅವ್ರು ಹೇಳಿ ಪದಾರ್ಥ ನಾವು ಕೊಡ್ತೀವಿ ಸರ್.
ಓಕೆ, ಅಂದರೆ ಇಲ್ಲಿ ನೀವು ಬಳಸಿರೋದು ಟಾಟಾದು.
ಹೌದು ಸರ್, ಇದು ಪ್ಯೂರ್ ಟಾಟಾ ಸರ್ ಇದು.
Okay, super sir. Sir, ಇದು ರಸ್ಟ್ ಹಿಡಿಯೋದಾಗ್ಲಿ ಏನೂ ಆಗಲ್ವಾ?
Pure Tata ಏನಿಲ್ಲ ಸರ್.
ಹಾಂ ಹಾಂ
ಇಪ್ಪತ್ತರಿಂದ ಮೂವತ್ತು ವರ್ಷ ನಾನು ಸರ್ವಿಸ್ ಕೊಡ್ತೀನಿ ಸರ್. ಏನೇ ಪ್ರಾಬ್ಲಮ್ ಸಮಸ್ಯೆ ಆದರೂ ನಾನು ಗ್ಯಾರಂಟಿ ಕೊಡ್ತೀನಿ ಸರ್. ಯಾವುದು ಸಮಸ್ಯೆ ಬರಲ್ಲ ಸರ್.
ಓಕೆ
ಸುಮಾರು ಮುನ್ನೂರು ನಾನ್ನೂರು ಕೆಲಸ ಮಾಡಿದ್ದೀನಿ ಸರ್, ಯಾವುದು ಇಷ್ಟುವರೆಗೂ ಯಾವುದು ಪ್ರಾಬ್ಲಮ್ ಬಂದಿಲ್ಲ ಸರ್.
ಓಕೆ
ಸರ್ ನೋಡಿ ಸರ್, ಇಬ್ಬರು ಅಲ್ಲಾಡ್ಸೋರು ಅಲ್ಲಾಡ್ತಾ ಇಲ್ಲ, ನಮ್ಮ ಕೆಲಸ ನೋಡಿ ಸರ್, ಅಷ್ಟೇ ಕ್ವಾಲಿಟಿ ಇದೆ ಸರ್.
ಸರ್, ಸ್ಟೋನ್ ಲಿಂಕಲ್ಲಿ ಏನೇನೆಲ್ಲ ವರ್ಕ್ ಮಾಡ್ತೀರಾ ಅಂತ?
ಸರ್, ನಮ್ಮ ಹತ್ರ ಮುಳ್ತಂತಿ ಕೆಲಸ ಮಾಡ್ತೀವಿ, ಚೈನ್ ಲಿಂಕ್ ಮೆಶ್ ಮಾಡ್ತೀವಿ, ಮತ್ತು ಇದು ಸ್ಕೋರ್ ಮೆಶ್ ಮಾಡ್ತೀವಿ.
ಓಕೆ, ಸುಮಾರು ಏನೋ ಕೆಲ ಕೆಲಸಗಳನ್ನು ಇವ್ರು ಮಾಡ್ತಾರೆ. ಜೊತೆಗೆ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಸ್ಟೋನ್ ಲಿಂಕ್ ಅವರು ಅವ್ರದ್ದೇ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ, ಅವರೇ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನ ಮಾಡ್ತಾರೆ. ಜೊತೆಗೆ ಕೆಲವೊಂದಿಷ್ಟು ಕಂಪ್ನಿಗಳಿಗೆ, ಸ್ಟೋನ್ ಕಂಪ್ನಿಗಳಿಗೆ ಕೊಲೆಬಾಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಹೌದು ವೀಕ್ಷಕರೇ, ಚೈನ್ ಲಿಂಕ್ ಆಗಿರ್ಬೋದು, ಸ್ಕ್ವೇರ್ ಮೆಶ್ ಆಗಿರ್ಬೋದು, ಮತ್ತು ಮುಳ್ಳು ತಂತಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಇವರು ನೀಟಾಗಿ ಮಾಡಿಕೊಡ್ತಾರೆ. ಯಾಕೆಂದರೆ ಇವ್ರದ್ದೇ ಮ್ಯಾನುಫ್ಯಾಕ್ಚರ್ ಇದೆ. ಸೊ ಹಾಗಾಗಿ ಕಡಿಮೆ ಬೆಲೆಗೆ ನಮ್ಮ ಇಡೀ ಕರ್ನಾಟಕಕ್ಕೆ ಒಂದೇ ರೇಟ್ ಫಿಕ್ಸ್ ಗುರು. ಇಲ್ಲಿಂದ ನೀವು ಗುಲ್ಬರ್ಗಾದ್ರೂ ಮಾಡಿಸ್ಕೊಳ್ಳಿ, ಮಂಗಳೂರಾದರೂ ಮಾಡಿಸ್ಕೊಳ್ಳಿಲ್ಲ, ನೀವು ಮೈಸೂರು ಯಾವ ಏರಿಯಾ, ಬೆಂಗಳೂರಾದ್ರು ಯಾವ ಏರಿಯಾದಲ್ಲಿ, ಇಡೀ ನಮ್ಮ ಕರ್ನಾಟಕದ ಬೌಂಡ್ರಿಯಲ್ಲಿ ಯಾವ ಏರಿಯಾ ಆದರೂ ಕೂಡ ಒಂದೇ ರೇಟ್ ಫಿಕ್ಸು. ಬೇರೆಯವ್ರ ಥರ ಅಲ್ಲೊಂದು ರೇಟು ಇಲ್ಲೊಂದು ರೇಟ್ ಮಾಡೋದಿಲ್ಲ ಇವರು. ನಿಮಗೆ ಓವರ್ ಆಲ್ ಕರ್ನಾಟಕ ಒಂದೇ ರೇಟ್ ಫಿಕ್ಸ್ ಮಾಡಿರೋದ್ರಿಂದ ಸೊ ನಿಮಗೆ ಕಡಿಮೆ ಬೆಲೆಯಲ್ಲಿ ನಿಮಗೆ ಏನೋ ವರ್ಕ್ನ ಮಾಡಿ ಕೊಡ್ತಾ ಇದ್ದಾರೆ. ಎಸ್ ಸರ್, ಸರ್ ಇಷ್ಟೊಂದು ಕಡಿಮೆ ಬೆಲೆಗೆ ನೀವು ನಮ್ಮ ವೀಕ್ಷಕರಿಗೆ ಕೊಡ್ತಾ ಇದ್ದಾರೆ ಯಾಕೆ?
ಸರ್ ನಮ್ಮದೇ ಮ್ಯಾನುಫ್ಯಾಕ್ಚರ್ ಕಂಪನಿ ಇದೆ, ಹಾಗಾಗಿ ಸೊ ಒಂದೇ ಅದೇ ಬೆಲೆಗೆ ನಾವು ಇದು ಮಾಡ್ತಾಯಿದ್ದೀವಿ ಸರ್.
ಓಕೆ, ಸುಮಾರು ಕಂಪ್ನಿಗಳಲ್ಲಿ ಅಂದರೆ ಸ್ಟೋನ್ ಕಂಪ್ನಿಗಳಿಗೆ ಇವರು ಕೊಲೆವಾಗಿರ್ತಾರೆ. ಸೊ ಹಾಗಾಗಿ ಕಡಿಮೆ ಬೆಲೆಗೆ ನಿಮಗೆ ಕೊಡ್ತಾ ಇದ್ದಾರೆ. ಎಸ್, ನೋಡೋಣ ಯಾವ ರೀತಿಯೆಲ್ಲ ಇವರು ವರ್ಕ್ ಮಾಡಿರ್ತಾರೆ, ಏನೆಲ್ಲ ಇಲ್ಲಿ ಈ ಗದ್ದೆಯಲ್ಲಿ ನೋಡ್ತಿರೋದು ಹಿಂದೆ ಸುತ್ತಮುತ್ತಕ್ಕೆ ನಿಮಗೆ ಇದು ಯಾವ ಲಿಂಕ್, ಏನು ಸರ್ ಇದು, ಇದು ಯಾವ ವರ್ಕ್ ಇದು?
ಇದು ಇದು ಬಂದು ಚೈನ್ ಲಿಂಕ್, ಇದು ತಂತಿ ಬೇಲಿ ಸರ್. ಇದು ತಂತಿ ಬೇಲಿ ಸರ್ ಇದು.
ತಂತಿ ಬೇಲಿ. ಓಕೆ, ಎಷ್ಟು ಗ್ಯಾಪ್ ಬಿಟ್ಟಿರ್ತೀರಾ ಸರ್? ಸರ್ ಇಲ್ಲಿ ಏನೆಲ್ಲ ವರ್ಕ್ ಮಾಡಿದ್ದೀರಾ ಅಂತ?
ಸರ್ ನಾವು ಇಲ್ಲಿ ವರ್ಕ್ ಮಾಡ್ತಾ ಇರೋದು ಏನಂದರೆ ಇಲ್ಲಿ ಬಂದು ಮುಳ್ತಂತಿ ಕೆಲಸ ಮಾಡ್ತಾಯಿದ್ದೀವಿ. ಹಂಗಾಗಿ ಸೊ ಇದು ಏಳು ಅಡಿ ಕಲ್ಲು, ಎರಡು ಅಡಿ ಡೀಪ್ ಹೋಗುತ್ತೆ ಸರಿನಾ. ಇದಕ್ಕೆ ಬಂದು ಆರು ಲೈನ್ ತಂತಿ ಹಾಕ್ತಾರೆ, ಎಲ್ಲ ನಾಲ್ಕು ಲೈನ್ ಐದು ಲೈನ್ ತಂತಿ ಹಾಕ್ತಾರೆ. ಹಂಗಾಗಿ ಸೊ ನಾವು ಏಳು ಲೈನ್ ತಂತಿ ಹಾಕ್ತೀವಿ. ಇದು ಬಂದು ಇದು ಬಂದು ಹೌದು ಹೌದು ಸರ್, ಇದು ಬಂದು pure Tata, pure Tata sir ಇದು.
ಏಳು ಲೇಯರು. ಓಕೆ, ಅಂದರೆ ಏಳು ಲೈನು. ಹಾಂ ಹಾಂ, pure Tata. Okay
ಆಲ್ಮೋಸ್ಟ್ ಇದು ಅರ್ಧ ಅಡಿಗೆಲ್ಲ ಹಾಕ್ತಾ ಇದೀವಿ ನಾವು. ಒಂದು ಎಲ್ಲ ಎಲ್ಲ ಕಡೆ ಬಂದು ಒಂದಡಿಗೆ ಹಾಕ್ತಾರೆ. ಹಂಗಾಗಿ ಈ ಎಮ್ಮೆ ಈ ದನ ಕುರಿ ಏನು ಬರಲ್ಲ. ಫಸ್ಟು ಎಲ್ಲ ಜಮೀನಲ್ಲೆಲ್ಲ ಮೇಯ್ತಾ ಇತ್ತು, ಈಗ ಯಾವುದು ಸೊ ಹಂಗಾಗಿ ಎಲ್ಲ ಹೊರಗಡೆ ಮೇಯ್ತಾ ಇದೆ.
ಓಕೆ, ಅಂದರೆ ಸೇಫ್ಟಿಯಾಗಿರುತ್ತೆ ಇದು ಹಾಕೊಂಡ್ರೆ ಅಂತ ಹೇಳ್ತಾರೆ.
ಹೌದು ಸರ್, ತುಂಬ ಸೇಫ್ಟಿ ಇದೆ ಸರ್ ಇದು.
ಹಾಂ ಹ್ಞೂ ಹ್ಞೂ
ನಾವು ಮಾಡಿರೋ ಕೆಲಸ ಮಾತ್ರ ಟಾಟಾದು. ಆಲ್ಮೋಸ್ಟ್ ಇದು ಬಂದು ಕೋಲಾರ ಕಲ್ಲಿಂದ ತರಿಸಿರೋದು.
ಕೋಲಾರ ಕಲ್ಲು. ಓಕೆ, ಹಾಂ ಹಾಂ ಸರ್.
ಹಾಂ ಹೌದು ಹೌದು ಸರ್.
ಓಕೆ, ಈಗ ಓವರ್ ಆಲ್ ಕರ್ನಾಟಕ ನಿಮ್ಮ ಪ್ರಾಜೆಕ್ಟ್ ಮಾಡ್ತೀರಾ ಅಂತ ಹೇಳ್ತೀರಾ ಸರ್, ಮಟೀರಿಯಲ್ ಎಲ್ಲ ಯಾವ ರೀತಿ ಸಾಗಿಸ್ತೀರಾ ಅಂತ?
ಸರ್ ನಮ್ಮದೆಲ್ಲ ಮೆಟೀರಿಯಲ್ ಎಲ್ಲ ಕೋಲಾರದಿಂದ ಸಪ್ಲೈ ಮಾಡ್ತೀವಿ ಸರ್ ನಾವು. ಹೌದು, ಕೋಲಾರದಿಂದ ಸಪ್ಲೈ ಆಗುತ್ತೆ.
ಅಂದರೆ ಅಲ್ಲಿಂದ ನಿಮ್ಮ ವೆಹಿಕಲ್ ವೆಹಿಕಲ್ ಏನಾರು ಇದು?
ನಮ್ಮದೇ ಮ್ಯಾನುಫ್ಯಾಕ್ಚರ್ ಕಂಪನಿ ಇದೆ ಸರ್. ಹೌದು ಸರ್, ಮ್ಯಾನುಫ್ಯಾಕ್ಚರ್ ಕಂಪನಿ ಇದೆ. ಹಂಗಾಗಿ ಸೊ ನಾವು ಎಲ್ಲ ನಾವೇ ತಯಾರಿಕರು ಸರ್.
Okay, super.
ಹೌದು,
ನೋಡೋರಲ್ಲ ವೀಕ್ಷಕರೇ, ನೋಡ್ತಿರೋದು ಎಕ್ಸಾಂಪಲ್ ಹೇಳಿದ್ರು ಸರ್, ಎಮ್ಮೆ ಒಳಗಡೆ ಮೇಯ್ತಿತ್ತು, ಈಗ ಹೊರಗಡೆ ಮೇಯ್ತಿದೆ ಅಂತ ಹೇಳ್ತಿದ್ರು. ಸೊ ಹೌದು, ಆ್ಯಕ್ಚುಲಿ ಇದು ತುಂಬ ಸೇಫ್ಟಿಯಾಗಿರುತ್ತೆ ಈ ವರ್ಕ್ ಮಾಡ್ಕೊಳ್ಳೋದ್ರಿಂದ. ಯಾವುದೇ ವರ್ಕ್ ಇರಲಿ, ಫೆನ್ಸಿಂಗ್ ವರ್ಕು ನಿಮಗೆ ಚೈನ್ ಆಗಿರ್ಬೋದು, ಮೆಶ್ ಆಗಿರ್ಬೋದು, ಅಥವಾ ಮತ್ತೆ ಹಾಂ.
ಸ್ಕೋರ್ ಮೆಶ್ ಮಾಡ್ತೀವಿ sir. Chain link mesh chain link mesh ಮಾಡ್ತೀವಿ, ತಂತಿ ಬೇಲಿ ಮಾಡ್ತೀವಿ, ಸ್ಕೋರ್ ಮೆಶು ಮಾಡ್ತೀವಿ ಸರ್.
ಓಕೆ ವೀಕ್ಷಕರೇ, ಇನ್ನೂ ನಿಮಗೆ ಇವರು ಬಳಸುವಂಥ ಮಟೀರಿಯಲ್ ಯಾವ ರೀತಿ ಇರುತ್ತೆ ಬನ್ನಿ ತೋರಿಸ್ತೀವಿ, ಬನ್ನಿ.
ಸರ್ ಎಲ್ಲರೂ ಕಾರ್ನರಲ್ಲಿ ಸಿಂಗಲ್ ಕಲ್ಲು ಹಾಕ್ತಾರೆ, ನಾವು ಡಬಲ್ ಕಲ್ಲು ಹಾಕ್ತೀವಿ. ಅದೇ ಸರ್, ಇದು ತಂತಿ ಬೇಲಿ ಆಲ್ಮೋಸ್ಟ್ ಎಲ್ಲ ಬೌಂಡ್ರಿಗೂ ಗ್ರಿಪ್ ಆಗಿರೋ ಡಬಲ್ ಕಲ್ಲೇ ಸರ್ ಇದು. ಹಂಗಾಗಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಸರ್ ಇದು ತಂತಿ ಬೇಲಿ.
ಅಂದರೆ ಸುಮಾರು ಕಡೆ ನಿಮಗೆ ಸಿಂಗಲ್ ಕಲ್ಲು ಹಾಕೋದ್ರಿಂದ ಸ್ಟ್ರಾಂಗ್ ಆಗಿರಲ್ಲ ಅಂತ ಹೇಳ್ತೀರಾ?
ಇಲ್ಲ ಇಲ್ಲ ಸರ್, ಬಾಗುತ್ತೆ.
ಓಕೆ, ಇದು ಡಬಲ್ ಕಲ್ಲು.
ಹಂಗಾಗಿ ಡಬಲ್ ಕಲ್ಲು ಹಾಕಿರೋದ್ ಕಾರಣ ಫುಲ್ಲು ಸ್ಟ್ರಾಂಗ್ ಆಗಿರುತ್ತೆ ಸರ್.
ಓಕೆ, ಹಾಂ ಹಾಂ, ಓಕೆ, ಸೂಪರ್ ಸರ್.
ಹೌದು ಸರ್.
ನೋಡಿ ವೀಕ್ಷಕರೇ, ನಿಮಗೆ ಡಬಲ್ ಕಲ್ ಕಾರ್ನರ್ ಇರುತ್ತೆ. ಜೊತೆಗೆ ಸರ್ ಇಲ್ಲಿ ಏನೋ ಸಪೋರ್ಟಿಂಗ್ ಇದೇನು ಸರ್, ಇದೊಂದು ಕಲ್ಲು ಇಟ್ಟಿರಲ್ಲ ಏನಿದು?
ಸರ್ ಇದು ಮೂಲೆ ಗ್ರಿಪ್ಗೆ ಸಪೋರ್ಟಿಂಗ್ ಕೊಡ್ ಕೊಡಲೇಬೇಕು. ಹಂಗಾಗಿ ಈ ಸಪೋರ್ಟಿಂಗ್ ಕಲ್ಲಿಗೆ ಎಲ್ಲ ಕಲ್ಲಿಗೂ ಇದೆ, ಬಿಗಿ ಬದಸಾಗಿರೋದು ಇದೆ ಸರ್.
ಓಕೆ, ಇದು ಕಂಪಲ್ಸರಿ ಕೊಡಲೇಬೇಕಾ?
ಕಂಪಲ್ಸರಿ ಮೂಲೆ ಕಲ್ಲು ಕೊಡಲೇಬೇಕು, ಇದು ಸಪೋರ್ಟಿಂಗ್ ಕಲ್ಲು ಕೊಡಲೇಬೇಕು ಕಾರ್ನರ್ ಕಲ್ಲಿಗೆ. ಇದು ಹಾಕಿ ಮೂಲೆ ಕಲ್ಲು ಕೊಟ್ಟಿರೋದಕ್ಕೆ ಸಪೋರ್ಟಿಂಗ್ ಕಲ್ಲು ನೋಡಿ ಸರ್ ತುಂಬ ಟೈಟ್ ಆಗಿದೆ. ಹಂಗಾಗಿ ಈ ಸಪೋರ್ಟಿಂಗ್ ಕಲ್ಲು ಕೊಡ ಸರ್ ಇದು.
ವೀಕ್ಷಕರೇ, ಇಲ್ಲಿವರೆಗೂ ನೀವು ನೋಡಿದ್ವಿ ಮುಳ್ಳು ತಂತಿನ ಯಾವ ರೀತಿ ಸ್ಟ್ರಾಂಗ್ ಆಗಿ ಮಾಡಿರ್ತಾರೆ. ಸೊ ಪಕ್ಕದಲ್ಲಿದೆ ಆ ವರ್ಕ್ ನೋಡಿಬಿಟ್ಟು ಪಕ್ಕದ ಗದ್ದೆಯವರೇ ಕೆಲಸ ಕೊಟ್ಟಿದ್ದಾರೆ. ನೀವು ಹಿಂದ್ಗಡೆ ನೋಡ್ತಿರ್ಬೋದು ಮಟೀರಿಯಲ್ಲು ಕಲ್ಲಿದೆ. ನೋಡೋಣ, ಇವರು ಸ್ಟೋನ್ ಲಿಂಕ್ ಅವರು ಬಳಸುವಂಥ ಮಟೀರಿಯಲ್ಲು ಪಕ್ಕ ಜಿನೇನಾಗಿರುತ್ತೆ, ಪಕ್ಕ ಸ್ಟ್ರಾಂಗ್ ಆಗಿರುತ್ತೆ. ಸೊ ನೋಡೋಣ ಕಲ್ಲು ಎಲ್ಲಿಂದ ತಂದಿರ್ತಾರೆ, ಜೊತೆ ಜೊತೆಗೆ ತಂತಿಗಳೆಲ್ಲ ಎಲ್ಲಿ ಯಾವ ರೀತಿ ಸ್ಟ್ರಾಂಗ್ ಇರುತ್ತೆ ಕೇಳೋಣ. ಸರ್, ನೀವು ಬಳಸುವಂಥ ಕಲ್ಲಾಗಿರ್ಬೋದು, ತಂತಿ ಆಗಿರ್ಬೋದು, ಎಷ್ಟು ಸ್ಟ್ರಾಂಗ್ ಇರುತ್ತೆ ಮತ್ತು ಎಲ್ಲಿಂದ ತಂದಿರ್ತೀರಾ ಅಂತ?
ಸರ್, ನಮ್ಮದು ಬಂದು ಕೋಲಾರ ಕಲ್ಲು, ಇದು ಹಸಿ ಕಲ್ಲು, ಏಳು ಫೀಟು ಉದ್ದ ಇರುತ್ತೆ. ಹಂಗಾಗಿ ಇದು ಬಂದು ಆರು ಇಂಚು ಅಗಲ ಇರುತ್ತೆ, ನಾಲ್ಕೂವರೆ ಇಂಚು ದಪ್ಪ ಇರುತ್ತೆ ಸರ್ ಇದು.
ಆರು ಇಂಚು. ಓಕೆ ಓಕೆ ಸೂಪರ್.
ಹೌದು ಸರ್, ತುಂಬ ಕ್ವಾಲಿಟಿ ಐತೆ ಸರ್ ಇದು.
ಅಂದರೆ ಈ ಕಲ್ಲಿಂದ ಸ್ಟ್ರಾಂಗ್ ಸ್ಟ್ರಾಂಗ್ ಇರುತ್ತೆ ಅಂತ ಹೇಳ್ತೀರಾ? ಓಕೆ ಸರ್, ಎಷ್ಟು ಫುಲ್ ಲಾಟ್ ಹಾಕಿದ್ದಾರೆ, ಎಷ್ಟು ಎಕರೆ ಇದೆ ಸರ್ ಟೋಟಲ್ ಇದು?
ಇದು ಬಂದು ಐದರಿಂದ ಆರು ಎಕರೆ ಬೌಂಡ್ರಿ ಇದೆ ಸರ್ ಇದು.
ಹ್ಞೂ ಹ್ಞೂ
ಇದೆಲ್ಲ ಪೂರ್ತಿನೂ ಆ ಮುಳ್ತಂತಿ ಬೆಲೆನೇ ಹಾಕ್ಬೇಕಂತೆ.
ಮುಳ್ಳು ತಂತಿ ಬೆಲೆನೂ ಇಲ್ಲೇನು ಹಾಕೋದು?
ಹೌದು, ಮುಳ್ತಂತಿ ಬೆಲೆನೇ ಹಾಕ್ಬೇಕು ಸರ್.
Okay super. ವೀಕ್ಷಕರೇ, ಸುಮಾರು ವಿಡಿಯೋಗಳನ್ನು ನೋಡಿರ್ತೀರ. ಸುಮಾರನ್ನ ಜನ ಏನು ಮಾಡ್ತಾರೆ ಅಂದರೆ ಇಲ್ಲಿಂದ ನಾವು ಕರ್ನಾಟಕದ ಯಾವುದೋ ಮೂಲೆಯಿಂದ ಕಾಲ್ ಮಾಡಿರ್ತಾರೆ, ಫಸ್ಟ್ ಅಮೌಂಟ್ ಹಾಕೋತಾರೆ. ಸೊ ಅಮೌಂಟ್ ಪ್ರೊಸೆಸ್ ಕೂಡ ಇರೋದು ತುಂಬ ಡಿಫ್ರೆಂಟ್ ಆಗಿದೆ. ಕೊನೆವರೆಗೂ ನೋಡಿ ಅದನ್ನು ಕೂಡ ಹೇಳ್ತೀವಿ. ಜೊತೆಗೆ ಈಗ ನೀವು ಜಸ್ಟ್ ಮಟೀರಿಯಲ್ ನೋಡಿದ್ರಿ, ಈಗ ಇನ್ನೂ ತುಂಬ ಚೆನ್ನಾಗಿರುವಂಥ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ದಾರೆ. ಆ ಪ್ರಾಜೆಕ್ಟ್ ಹೋಗ್ತಾ ಇದ್ದೀವಿ, ಏನು ಅಂತ ನಿಮಗೆ ತೋರಿಸಿ ಬನ್ನಿ ಹೋಗೋಣ. ಸರ್, ನೋಡಿದ್ವಿ ವರ್ಕ್ ತುಂಬ ಚೆನ್ನಾಗಿ ಮಾಡಿ ಸರ್, ಅದ್ಭುತವಾಗಿ ಮಾಡಿದ್ದೀರಾ.
ಹೌದು ಸರ್.
ಜೊತೆಗೆ ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸರ್, ಅಷ್ಟು ಗಟ್ಟಿಯಾಗಿರುತ್ತೆ, ಅಷ್ಟು ಟೈಟಾಗಿರುತ್ತೆ ತಂತಿ.
ಹೌದು
ಸರ್, ಎಷ್ಟು ವರ್ಷಗಳ ಕಾಲ ವ್ಯಾರಂಟಿ ಕೊಡ್ತೀರಾ ಅಂತ?
ಸರ್, ಇಷ್ಟು ವರ್ಷ ವ್ಯಾರಂಟಿ ಅಂದರೆ ನಮ್ಮದು ಸುಮಾರು ಮೂವತ್ತೈದರಿಂದ ನಲ್ವತ್ತು ವರ್ಷ ನಾನು ವ್ಯಾರಂಟಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಏನೇ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದ್ರೂ ಅದು ನಾನು ಗ್ಯಾರಂಟಿ ಸರ್.
ಹ್ಞೂ ಹ್ಞೂ
ಏನೇ ಫ್ರೀ ಸರ್ವಿಸ್ ಮಾಡಿಕೊಡ್ತೀನಿ ಸರ್ ನಾನು.
ಓಕೆ ಸೂಪರ್.
ಏನೇ ಒಂದಿಷ್ಟು ಪ್ರಾಬ್ಲಮ್ ಬರಲ್ಲ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಏನೇನೋ ವಿತ್ ಕೆಲಸ ಪ್ರಾ ಕೆಲಸ ಬಂದರೆ ನಾನು ಫ್ರೀಯಾಗಿ ಮಾಡ್ಕೊಡ್ತೀನಿ ಸರ್.
Okay super sir.
ಇಡೀ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆ ಆದ್ರೂ ಪರವಾಗಿಲ್ಲ, ಒಂದೇ ರೇಟ್ ಫಿಕ್ಸ್ ಸರ್ ನಮ್ಮದು.
ಓಹೋ, ನೋಡಿ ವೀಕ್ಷಕರೇ, ಕರ್ನಾಟಕದ ಯಾವುದೇ ಮೂಲೆಯಿಂದ ಕಾಲ್ ಮಾಡಿ ಒಂದೇ ರೇಟ್ ಫಿಕ್ಸ್ ಇರುತ್ತೆ ಕಲ್ಲಿಗೂ ಮತ್ತು ತಂತಿಗಳಿಗೂ. ಜೊತೆಗೆ ನಿಮಗೆ ಇವರಿಗೆ ಟ್ರಾವೆಲ್ ಎಕ್ಸ್ಪೆನ್ಸಿವ್ ಆಗ್ಬೋದು ಅಷ್ಟೇ ಹೊರತು ಮಟೀರಿಯಲ್ಗಳಿಗೆ ಸೇಮ್ ರೇಟ್ ಇರುತ್ತೆ. ಯಾವುದೇ ಥರ ಬೇರೆಯವ್ರ ರೀತಿ ಇಲ್ಲಿ ಮಂಡ್ಯ ಅಂದ ತಕ್ಷಣ ಒಂದು ರೇಟು, ಅಥವಾ ಹುಬ್ಳಿ ಅಂದ್ರೆ ಒಂದು ರೇಟು, ಮಂಗಳೂರು ಅಂದ್ರೆ ಒಂದು ರೇಟ್ ಇರಲ್ಲ, ಒಂದೇ ರೇಟ್ ಇರುತ್ತೆ ಈ ಕಂಪ್ನಿಗಳಲ್ಲಿ. ಸೊ ನಾನು ಹೇಳೋದು ಪದೇ ಪದೇ ಏನಕ್ಕೆ ಹೇಳ್ತೀನಿ ಮಾತುಗಳಂದರೆ, ಒಂದು ಒಳ್ಳೆ ಕಂಪ್ನಿಗಳಿಗೆ ಬಂದು ಭೇಟಿ ಮಾಡಿ. ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಅವ್ರ ಟೀಮ್ ಕಡೆಯಿಂದ ಕೊಡ್ತಾರೆ. ಎಸ್ ಸರ್. ಸರ್, ಈಗ ವ್ಯಾರಂಟಿ ಬಗ್ಗೆ ಹೇಳಿದ್ರಿ ಸರ್, ಈಗ ಪೇಮೆಂಟ್ ಮೆಥಡು ಯಾವ ರೀತಿ ಮಾಡ್ಬೇಕು ಸರ್ ಈಗ?
ಸರ್, ಪೇಮೆಂಟ್ ಮೆಥಡ್ ಯಾವ ಥರ ಅಂದರೆ, ಕಲ್ಲಿಗೆ ಜಮೀನಿಗೆ ಸ್ಪಾಟ್ ಕಲ್ಲು ಬಂದಾಗ ಕಲ್ಲು ಪೇಮೆಂಟ್ ಒಂದು ಪೇಮೆಂಟ್ ಮಾಡಬೇಕು. ಮತ್ತು ಮೆಶ್ಶು ಏನೇ ತಂತಿ ಬೇಲಿ ಏನೇ ಬಂದ್ರೂ ಆ ಮೆಟ್ರ್ ಎರಡನೇ ಪೇಮೆಂಟ್ ಮಾಡಬೇಕು. ಮತ್ತು ಲೇಬರ್ದು ಲಾಸ್ಟ್ ಪೇಮೆಂಟ್ ಇರುತ್ತೆ ಸರ್, ಲಾಸ್ಟ್ ಪೇಮೆಂಟ್ ಇಸ್ಕೊಬೋದು ಸರ್. ಲಾಸ್ಟಲ್ಲಿ ಲೇಬರ್ದೇನಿದೆ ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡ್ಕೊತೀವಿ ಸರ್.
ಓಕೆ ವೀಕ್ಷಕರೇ ನೋಡಿ, ನಿಮಗೆ ಪೇಮೆಂಟ್ ಬಂದುಬಿಟ್ಟು ಮೂರು ಮೆಥಡ್ ಇರುತ್ತೆ. ಫಸ್ಟ್ ಮಟೀರಿಯಲ್ ಬಂದ ತಕ್ಷಣ ಒಂದು ಪೇಮೆಂಟ್ ಇರುತ್ತೆ, ಕೆಲಸ ಸ್ಟಾರ್ಟ್ ಆಗುವ ಒಂದು ಪೇಮೆಂಟ್ ಇರುತ್ತೆ, ಆಮೇಲೆ ಲಾಸ್ಟ್ ಲೇಬರ್ ಚಾರ್ಜಸ್ ಅಂತ ಲಾಸ್ಟ್ ಪೇಮೆಂಟ್ ಇರುತ್ತೆ. ಸೊ ಪೇಮೆಂಟು ಕೂಡ ತುಂಬ ಮೆಥಡ್ ವೈಸ್ ಇರುತ್ತೆ. ಆಮೇಲೆ ನೀವು ಕೆಲಸನೂ ನೋಡ್ಬೋದು, ಪ್ರತಿದಿನವೂ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಸರ್, ಎಷ್ಟು ಜನ ವರ್ಕ್ ಮಾಡ್ತಾರೆ ಅಂತ?
ಸರ್, ನಮ್ಮ ಹತ್ರ ಮೂರು ಟೀಮ್ ಇದೆ ಸರ್.
ಹ್ಞೂ ಹ್ಞೂ
ಮೂರು ಟೀಮು ಪರ್ಫೆಕ್ಟಾಗಿ ಕೆಲಸ ಮಾಡ್ಕೊಡ್ತಾರೆ ಸರ್. ಯಾವುದೇ ಜಮೀನಲ್ಲಾಗಿ ಯಾವುದೇ ಎಲೆ ವಟನಾಗಲಿ ಅಷ್ಟು ಪರ್ಫೆಕ್ಟಾಗಿ ಮಾಡ್ಕೊಡ್ತೀವಿ ಸರ್ ಕೆಲಸ ಮಾತ್ರ.
ಹ್ಞೂ
ಅಷ್ಟೇ ಲೇಬರ್ ಕ್ಲೀನಾಗಿ ಮಾಡ್ಕೊಡ್ತಾರೆ ಸರ್.
ಓಕೆ ವೀಕ್ಷಕರೇ, ಸ್ಟೋನ್ ಲಿಂಕ್ ಅವರು ನಿಮಗೆ ಜಮೀನಾಗಿರ್ಬೋದು, ಲೇಔಟ್ಗಳಾಗಿರ್ಬೋದು, ಸೈಟ್ಗಳಾಗಿರ್ಬೋದು, ಎಲ್ಲೇ ಹೋದ್ರು ಎಲ್ಲೇ ಇದ್ದರೂ ಕೂಡ ಇವರು ಪಕ್ಕ ಪರ್ಫೆಕ್ಟಾಗಿ ಕೆಲಸ ಮಾಡಿಕೊಡ್ತಾರೆ. ಸರ್, ನೋಡುವಂಥ ವೀಕ್ಷಕರು ನಿಮ್ಮ ಆಫೀಸ್ಗೆ ವಿಸಿಟ್ ಮಾಡ್ಬೇಕಂದ್ರೆ ಯಾವ ರೀತಿ ಬರ್ಬೇಕಂತ?
ಸರ್, ನಮ್ಮದು ನಮ್ಮ ಆಫೀಸಿಗೆ ವಿಸಿಟ್ ಮಾಡಬೇಕಂದ್ರೆ ನಮ್ಮ ಬಂದು ಸ್ಟೋನ್ ಲಿಂಕು ಯಾರೇ ವಿಚಾರಿಸಿದ್ರು ಮದ್ದೂರಲ್ಲಿರೋದು ಯಾರೇ ವಿಚಾರಿಸಿದ್ರು ಸ್ಟೋನ್ ಲಿಂಕ್ ಕಂಪ್ನಿ ಅಂತ ಹೇಳಿದ್ರೆ ಹೇಳ್ತಾರೆ ಸರ್.
ಮದ್ದೂರು. Okay, super. ವೀಕ್ಷಕರೇ, ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇವ್ರ ನಂಬರ್ ಕಾಲ್ ಮಾಡಿ ಅಂತ ಹೇಳ್ತಿದ್ದೀನಿ. ಸರ್, ಈಗ ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಜೊತೆಗೆ ನಮ್ಮ Auraa Tv ವೀಕ್ಷಕರಿಗೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತೀರಾ?
ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಸರ್.
ಹತ್ತು ಪರ್ಸೆಂಟ್ ಫ್ಲಾಟ್ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹೌದು ಸರ್.
Yes, super sir. Sir, ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ಮದು ಬಂದು ಹನ್ನೆರಡು ಹದಿಮೂರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ರೈತರಿಗೆ ಆಲ್ಮೋಸ್ಟು ರೈತರಿಗೆ ಒಳ್ಳೆಯದು, ರೈತರಿಗೆ ಬೆನಿಫಿಟ್ ಏನಂದರೆ ಒಳ್ಳೆ ಕೆಲಸ ಮಾಡಿಕೊಡ್ತೀವಿ. ಈ ದನ ಕೂರಿ ಏನು ಬರದೆ ಉದ್ದೇಶಕ್ಕೆ ನಾವು ರೈತರಿಗೆ ತುಂಬ ಅನುಕೂಲವಾಗಿ ಕೆಲಸಗಳು ಮಾಡಿಕೊಡ್ತೀವಿ ಸರ್.
ಓಕೆ
ಸ್ಟೋನ್ ಲಿಂಕ್ ವತಿಯಿಂದ ರೈತರಿಗೆ ಅತಿ ಕಮ್ಮಿ ಬೆಲೆಯಲ್ಲಿ ನಾವು ಮಂಡ್ಯ ಆಗಲಿ ಮದ್ದೂರಾಗಲಿ ಯಾರೂ ಕಮ್ಮಿ ಬೆಲೆಗೆ ಮಾಡಿಕೊಡಲ್ಲ, ನಾವು ಕಮ್ಮಿ ಬೆಲೆಗೆ ಮಾಡಿಕೊಡ್ತೀವಿ ಸರ್.
ಓಕೆ ಸೂಪರ್. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಒಳ್ಳೆ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು ನಮ್ಮ ಕರ್ನಾಟಕ ಜನತೆಗೆ. ರೈತರಿಗೋಸ್ಕರ ಒಂದು ಸ್ಪೆಷಲ್ ಆಫರ್ ಇಟ್ಟಿದ್ದಾರೆ. ಜೊತೆಗೆ ವರ್ಷದ ಅಂತ್ಯದ ಬಂದಿರೋ ಸಲುವಾಗಿ ಇವರು ಒಂದು ಒಳ್ಳೆ ಬಂಪರ್ ಆಫರ್ ಜೊತೆಗೆ ಮತ್ತೆ Auraa Tv ಕಡೆಯಿಂದ ಬಂದರೆ ಫ್ಲಾಟ್ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ನಿಮ್ಗೆ ಮಾಡಿಕೊಡ್ತಿದ್ದಾರೆ. ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ಸರ್, ನಮ್ಮ Auraa ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you sir.
ನಮಸ್ಕಾರ ಸರ್.